ಕುಮಾರಿ shobha karandlaje ಅವರು, ಆಯಮ್ಮ ಈಗ ಇಲ್ಲೇ ಎಲ್ಲೋ ಮನೆ ಮಾಡಿದಾರಂತೆ, ನನಗೆ ಗೊತ್ತಿಲ್ಲ. ಮನೇನೂ ಮಾಡೋರೆ, ನನ್ನ ಕಾನ್ಸ್ಟಿಟ್ಯೂನ್ಸಲ್ಲಿ ವೋಟರ್ ಬೇರೆ ಅಂತೆ. ಈಗ ನಮ್ಮ ವೋಟರ್ನೇ ನಾವು ಎದುರಿಸ್ಬೇಕು ಇವಾಗ. ಅವಮ್ಮ ಎಲ್ಲಿದ್ದರು? ಹುಟ್ಟಿದ್ದು ಮಂಗಳೂರು. ಮಂಗಳೂರಲ್ಲಿ ಒಂದ್ಸರಿ ಎಮ್ ಎಲ್ ಎ ಆದರು. ಅಲ್ಲಿಂದ jump straight Yeshwanthpur M L A ಆದರು. ಒಂದು ಮನೆಗೆ ಹೋಗಿಲ್ಲ, ಒಂದು ನೀರು ನೋಡಿಲ್ಲ, ಒಂದು ಕಸ ಹೊಡೆಸಿಲ್ಲ, ಒಂದು ಲೈಟ್ ಹಾಕ್ಸಿಲ್ಲ, ಒಂದು ಹೆಣ್ಮಕ್ಳ ಸಮಸ್ಯೆ ಕೇಳಿಲ್ಲ, ಒಂದು ಬಡವ್ರ ಸಮಸ್ಯೆ ಕೇಳಿಲ್ಲ. ಗೆದ್ರು, ಪವರ್ ಮಿನಿಸ್ಟ್ರು ಪವರ್ಫುಲ್ ಆಗೋದ್ರು. ಅವ್ರ ಮನೆ ಉದ್ಧಾರ ಮಾಡ್ಕೊಂಡ್ರು. ಇದರಲ್ಲಿ ಜನಗಳು ಉದ್ಧಾರ ಮಾಡೋಕ್ಕೆ ಹೋಗಿಲ್ಲ, ಅವ್ರು ಉದ್ಧಾರ ಆದರು ಚೆನ್ನಾಗಿ. ಅಲ್ಲಿಂದ ಮತ್ತೆ ಜಂಪು, ಎರಡನೇ ಸರಿ ಜಂಪು ಎಲ್ಲಿಗೆ? ರಾಜಾಜಿನಗರ. ರಾಜಾಜಿನಗರದಲ್ಲಿ ನಾನು ಸೋತರೂ ಸಹ, ನಾನು ಗೆದ್ದರೂ ಸಹ ನಿಮ್ಮ ನಿಮ್ಮ ಮನೆ, ಏ, ಈ ಕಡೆ ಬಂದ್ಬಿಡ್ರಿ ಮೂವರು ಸಾಕು ಫೋಟೋಸ್. ಏ ಬಾರಪ್ಪ, ಶೋ ಎಲ್ಲ ಬೇಡ ಬಾ, ಏ ಬಾ ಪ್ರಶಾಂತ್ ಈ ಕಡೆ ಬಾ. ಸೊ ಅಲ್ಲಿ ರಾಜಾಜಿನಗರದಲ್ಲಿ ಹೋಗಿ ಅವಮ್ಮ ಹೇಳ್ಕೊಂಬಂತು, ನಾನು ಸೋತ್ರನು ಸರಿ ಗೆದ್ರನು ಸರಿ ನಿಮ್ಗಳು ಸೇವೆ ಮಾಡ್ತೀನಿ, ನಿಮ್ಮ ಮನೆ ಮಗಳು, ನಿಮ್ಮ ನಾನು ನಿಮ್ಮ ಸೇವಕಿ. ಗೊತ್ತಲ್ಲ ಅವರು ಡೈಲಾಗ್ಗಳು ಬಿ ಜೆ ಪಿಯವರು. ಮಾತು ಮೊದಲು ಪ್ರಧಾನಮಂತ್ರಿಗಳು ಪ್ರಧಾನ ಸೇವಕ, ಈ ಎಮ್ನು ಲೋಕಲ್ ಸೇವಕಿ. ಸೊ ಈ ಥರ ಹೇಳ್ಕೊಂಡು ಲೋಕಲಲ್ಲಿ ಇ ಎಮ್ ಐ ಈ ಥರ ಹೇಳ್ಕೊಂಬಂತು. ಅಲ್ಲಿ ಸೋಲ್ಸ್ ಕಳಿಸ್ಬಿಟ್ರು. ತಿರುಗಿ ನೋಡಿಲ್ಲ ಆ ಕಡೆ ಆ ಯಮ್ಮ ಆದ್ಮೇಲೆ ತಿರುಗಿ ನೋಡಿಲ್ಲ. ಅವತ್ತು ಹೋಗಿದ್ದ ಆ ಯಮ್ಮ ಬರಲೇ ಇಲ್ಲ. ಮೂರಾಯಿತು. ಇಲ್ಲಿಂದ ಮತ್ತೆ ಜಂಪು ಉಡುಪಿ ಚಿಕ್ಕಮಗಳೂರು. ಅಲ್ಲಿ ಎಮ್ ಆರ್ ಸಕ್ ಹೊಸಬರು ಸಿಗ್ತಾ ಇರ್ಬೇಕಲ್ಲ, ಎಮ್ ಆರ್ ಸಕ್ಕೆ ಹೊಸ ಹೊಸ ಹಳೆ ಜಾಗಕ್ಕೆ ಹೋದ್ರೆ ಯಾರು ಓಟ್ ಹಾಕಲ್ಲ. ಈಗ ಹೆಬ್ಬಾಳದಲ್ಲಿ ನಾನು ಫಸ್ಟ್ ಸರಿ ಗೆದ್ಬಿಟ್ಟು ಎಮ್ ಆರ್ಸ್ಬಿಟ್ಟು ಹೋಗಿದ್ರೆ ಮತ್ತೆ ಗೆಲ್ಲಿಸ್ತಾ ಇದ್ರಾ ಹಂಗೆ. ಆದ್ರಿಂದ ಹೋದ್ರು, ಅಲ್ಲಿ ಫಸ್ಟ್ ಟೈಮ್ ಸಿಕ್ಕಿದ್ರು, ಪಾಪ ಮುಗ್ದ್ರು, ಗೆಲ್ಸ್ ಕಳ್ಸಿದ್ರು. ಮತ್ತೆ ತಿರುಗಿ ನೋಡಿಲ್ಲ ಆ ಕಡೆ, ತಿರ್ಗೇ ನೋಡಿಲ್ಲ ಆ ಯಮ್ಮ. ಚಿಕ್ಕಮಗಳೂರು ನಾನು ಮೊನ್ನೆ ನನ್ನ ಕಾನ್ಸ್ಟಿಟ್ಯೂನ್ಸಿವರೆಗೆಲ್ಲ ಹೇಳ್ತಾ ಇರ್ತೀನಿ, ಚಿಕ್ಕಮಗಳೂರು ನನ್ನ ನನ್ನ ತೋಟ ಇದೆ, ನಾನು ರೆಗ್ಯುಲರ್ ಹೋಗ್ತಾ ಇರ್ತೀನಿ. ಒಬ್ಬೇ ಒಬ್ಬ ಒಂದು ಊರಿಗೆ ಹೋಗಿ ಒಬ್ಬರ ಸಮಸ್ಯೆ ಪರಿಹಾರ ಮಾಡಿಲ್ಲ ಆ ಯಮ್ಮ. ಅತ್ಯಂತ ನಿಷ್ಕ್ರಿಯ ಎಂ ಪಿ ಇಡೀ ದೇಶದಲ್ಲಿ ಯಾರು ಆದರೂ ಇದ್ದರೆ ಅದು ಕುಮಾರಿ shobha karandlaje. ಕುಮಾರಿ shobha karandlaje ಯಾರಿಗೂ ಭೇಟಿ ಮಾಡಿಲ್ಲ ಅವಮ್ಮ. ಅವಮ್ಮ ಚುನಾವಣೆಗೆ ನಿಂತ್ಕೋತಾಳೆ ಅಂತ ಹೇಳಿ ಮುಂಚೆನೇ ಎಲ್ಲರೂ ಪ್ಲೇ ಕಾರ್ಡ್ಗಳು ಹಿಡಿದ್ಬಿಟ್ರು, ಫ್ಲೆಕ್ಸ್ ಹಿಡಿದ್ಬಿಟ್ರು, ಹಾಕ್ಬಿಟ್ರು, ಎಲ್ಲ ಗಲಾಟೆ ಮಾಡಾಕ್ಬಿಟ್ರು, ಗೋ ಬ್ಯಾಕ್ shobha ಅಂತ ಹೇಳಿ. ಗೊತ್ತಾಗೋಯ್ತಾ ಯಮ್ಮನಿಗೆ ನಿಂತ್ರೇನು ಠೇವಣಿ ಬರಲ್ಲ ಅಂತೇಳಿ. ಸೊ ಆ ಯಮ್ಮ ನನ್ನ ಪ್ರಕಾರ ಚುನಾವಣೆಗೆ ನಿಂತ್ಕೋಬೇಡ ಅಂತ ಹೇಳ್ಬಿಟ್ಟು ಆ ಯಮ್ಮನ ನಿರ್ಧಾರ ಮಾಡಿದರು. ಆದರೆ ಅವ್ರ ಗಾಡ್ ಫಾದರ್ ಅವರಲ್ಲ, ಯಾರು ಹೇಳಿ ಅವ್ರ ಗಾಡ್ ಫಾದರು?
ಗಾಡ್ ಫಾದರ್ ಯಡಿಯೂರಪ್ಪ ಸಾಹೇಬರು ಕರ್ಕೊಂಬಂದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಅಯ್ಯಮ್ಮನ್ನ ಇವತ್ತು ಕ್ಯಾಂಡಿಡೇಟ್ ಮಾಡಿಬಿಟ್ಟವ್ರೆ. ನಾನು ಕೇಳೋದು ಒಂದೇ ಪ್ರಶ್ನೆ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಅನ್ನೋದು ಏನು ಫುಟ್ಬಾಲ್ ಗ್ರೌಂಡಾ? ಒಂದೊಂದ್ಸರಿ ಒಬ್ಬೊಬ್ಬರು ಬರ್ತಾರೆ, ಯಾರು ಬಂದು ಎಲ್ಲ ಫುಟ್ಬಾಲ್ ಆಡ್ಕೊಂಡು ಹೋಗಿ ಎಲ್ಲ ಗೋಲ್ ಹೊಡ್ಕೊಂಡು ಹೋಗೋದು ಯಾಮಾರಿಸ್ಬಿಟ್ಟು ಜನಗಳಿಗೆ. ಸದಾನಂದ ಗೌಡರು ಬಂದಿದ್ರು, ಅಲ್ಲಿ ಎಲ್ಲಿಂದ ಬರಲಿ, ಇರ್ಬೇಕಲ್ಲ ಕಾನ್ಸ್ಟೆಂಟ್ ಆಗಿ ಇಲ್ಲೇ. ಇವಾಗ ಕಳಿಸ್ತಾರಿ ಸದಾನಂದ ಗೌಡ್ರನ್ನ ಗೆಲ್ಸ್ ಕಳ್ಸಿದ್ರಲ್ಲ ಇಲ್ಲಿಂದ, ಇರ್ಬೇಕ ತಾನೇ ಅವರೇನೇನೆ. ಅವ್ರ ಪಾಪ ಹತ್ಕೊಂಡು ಸುರ್ಕೊಂಡು ಪಾಪ ನನಗೆ ಮೋಸ ಮಾಡ್ಬಿಟ್ರು ಬಿ ಜೆ ಪಿ ಅವರು ಅಂತೇಳಿ ಓಪನ್ ಸಭೆಯಲ್ಲಿ ಹೇಳಿದಂಥ ಮಾತು. ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಅಂಥವ್ರನ್ನ ತಪ್ಪಿಸಿ ಇವತ್ತು shobha karandlaje ಆಯಮ್ಮನ್ನ ಇಲ್ಲಿ ನಮಗೆ ಅಭ್ಯರ್ಥಿಯನ್ನಾಗಿ ಮಾಡಿ ಕಳಿಸಿದ್ದಾರೆ. ನಿಮ್ದೆಲ್ಲ ಕರ್ತವ್ಯಗಳಾಗ್ತದೆ. ಗೆಲ್ಸಿದ ಮೇಲೆ ಅಲ್ಲೆಲ್ಲ ಗೋ ಬ್ಯಾಕ್ ಹೇಳಿದ್ರು, ಗೆಲ್ಸಕ್ಕೆ ಮುಂಚೆನೇ ಆಯಮ್ಮನ್ ಇವಾಗೆ ಬೇರೆ ಕ್ಷೇತ್ರ ನೋಡ್ಕೊಬಿಡಮ್ಮ ಅಂತ ಹೇಳ್ಬಿಟ್ಟು ಗೋ ಬ್ಯಾಕ್ ಚಳುವಳಿ ನಾವು ಮತದಾನದ ಮುಖಾಂತರ ತೋರಿಸ್ಬೇಕು. ನಾವು ಸುಮ್ಮನೆ ನಾವು ಜಂಬ ಹೊಡ್ಕೊಂಡು ನಾವು ಗೆದ್ಕೋತೀವಿ, ನಾವು ಮಾಡ್ಕೋತೀವಿ ಅಂತ ನಮ್ಮ ಕಾಂಗ್ರೆಸ್ ಇದೇನೇ ಸಮಸ್ಯೆ. ನಾವು ಮನೆ ಮನೆಗೆ ಪ್ರಚಾರಕ್ಕೆ ಹೋಗೋದು ಕಮ್ಮಿ, ನಮ್ಮಲ್ಲಿ ಲೀಡರ್ಸ್ ಜಾಸ್ತಿ, ಕಾರ್ಯಕರ್ತರು ಕಮ್ಮಿ. ನಾನೇನು ಒಬ್ಬರು ಕುರಿತಾಗಿ ಹೇಳ್ತಾ ಇಲ್ಲ, ಎಲ್ಲರೂ ಲೀಡರ್ಗಳಾಗೋಗ್ಬಿಡ್ತಾರೆ, ಯಾರೂ ಓಟೆ ಕೇಳಲ್ಲ. ಹೋಗೋದು ಅಲ್ಲೆಲ್ಲ ಗೇಟಲ್ಲಿ ಬಿಸಾಕ್ಬಿಡೋದು, ಅದೆಲ್ಲ ಡೋರಿಗೆ ಪಾಂಪ್ಲೆಟ್ ಇಟ್ಟು ಬಂದ್ಬಿಡೋದು. ದಯವಿಟ್ಟು ಆ ಕೆಲಸ ಮಾಡೋಕೆ ಹೋಗ್ಬೇಡಿ. ಇದು ನಮ್ಮದು ಅಳುವು ಉಳುವಿನ ಪ್ರಶ್ನೆ, ಈ ದೇಶ ಅಳುವಿನ ಉಳುವಿನ ಪ್ರಶ್ನೆ. ಈ ದೇಶ ಇಬ್ಬಾಗ ಆಗಬಾರ್ದಲ್ಲ. ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು ನೂರಾರು ವರ್ಷಗಳಿಂದ ನಾವಿಲ್ಲೇ ಅಣ್ಣ ತಮ್ಮಂದರ ಥರ ಜೀವನ ಮಾಡ್ಕೊಂಡ್ಬಂದಿದ್ದೀವಿ. ಅದನ್ನು ಇನ್ನೂ ಮುಂದುವರ್ಸ್ಕೊಂಡು ನಾವು ಹೋಗ್ಬೇಕು ಅಂದರೆ ಕಾಂಗ್ರೆಸ್ ಪಕ್ಷ ಮತ್ತೆ ಆಡಳಿತಕ್ಕೆ ಬರಬೇಕು. ಅದನ್ನು ನೀವೆಲ್ಲ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ನೀವೆಲ್ಲ ಮಾಡಿದ್ರೆ ರಾಜೀವ್ ಗೌಡರು ಅತ್ಯಂತ ಹೆಚ್ಚಿನ ಮತಗಳಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗಾಗಲೇ ಜನಗಳು ನಾನು ಬಹಳಷ್ಟು ಜನ ಕೇಳಿದೆ, ನಿರ್ಧಾರ ಮಾಡಿ ಆಗಿದೆ. ಅಭ್ಯರ್ಥಿಗಳ ಮೇಲೇನೂ ಚುನಾವಣೆ ನಡೀತದೆ, ಪಕ್ಷಗಳ ಮೇಲೇನೂ ಸಹ ಚುನಾವಣೆ ನಡೀತದೆ. ರಾಜೀವ್ ಗೌಡರು ಮುಂದೆ ಇದ್ದಾರೆ, ಮತ್ತು ನಾವೇನು ಪ್ರಯತ್ನ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಮಾತ್ರ ನೀವೆಲ್ಲ ತಿಳ್ಕೊಬಾರ್ದು. ತಾವು ದಯವಿಟ್ಟು ಮನೆ ಮನೆಗೆ ಹೋಗಿ, ತಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ನಾವು ಮಾಡಿರೋ ಕೆಲಸಗಳು ಹೇಳಿದ್ರೆ ಸಾಕು. ಬಿ ಜೆ ಪಿ ಅವ್ರ ಥರ ನಾವು ಸುಳ್ಳು ಹೇಳುವಂಥ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಸರ್ಕಾರ ಕಳೆದ ಹತ್ತು ತಿಂಗಳುಗಳಿಂದ ಏನು ಜನಸಾಮಾನ್ಯರಿಗೆ ಏನು ಯೋಜನೆಗಳನ್ನು ಕೊಟ್ಟಿದ್ದೀರಿ, ಆ ಯೋಜನೆಗಳನ್ನ ಪ್ರಯೋಜನ ಪಡ್ಕೋತಾ ಇರುವಂತಹ ಸುಮಾರು ನಾಲ್ಕೂವರೆ ಕೋಟಿ ಜನ, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕುಟುಂಬಗಳು ನಮ್ಮ ಯೋಜನೆಗಳಿಂದ ಇವತ್ತು ತಿಂಗಳಿಗೆ ಕಮ್ಮಿ ಅಂದರೆ ಐದರಿಂದ ಆರು ಸಾವಿರ ರೂಪಾಯಿ ಅವ್ರಿಗೆ ಮನೆಗೆ ದುಡ್ಡು ಹೋಗ್ತಾ ಇದೆ. ಹತ್ತು ಕೆ ಜಿ ಅಕ್ಕಿ, ಐದು ಕೆ ಜಿ ದುಡ್ಡು ಕೊಡ್ತಾ ಇದ್ದೀವಿ, ಐದು ಕೆ ಜಿ ಅಕ್ಕಿ ಫ್ರೀ ಕೊಡ್ತಾ ಇದ್ದೀವಿ, ಇನ್ನೂರು ಯೂನಿಟ್ವರೆಗಿನ ಕರೆಂಟ್ ಫ್ರೀ ಕೊಡ್ತಾ ಇದ್ದೀವಿ. ಈ ರಾಜ್ಯದ ತೊಂಬತ್ತ ನಾಲ್ಕು ಪರ್ಸೆಂಟ್ ಜನ, ನೂರು ಜನ ಇದ್ರೆ ತೊಂಬತ್ತ ನಾಲ್ಕು ಜನ ಅದರಲ್ಲಿ ಕರೆಂಟ್ ಬಿಲ್ ಕಟ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಈ ಯೋಜನೆಗಳು. ಎರಡು ಸಾವಿರ ರೂಪಾಯಿ ಪ್ರತಿಯೊಂದು ಮನೆ ಯಜಮಾನಿಗೆ ದುಡ್ಡು, ಮೂವತ್ತಾರು ಸಾವಿರ ಕೋಟಿ ಒಂದು ವರ್ಷಕ್ಕೆ ಖರ್ಚು ಮಾಡ್ತೀವಿ ಅದಕ್ಕೆ. ಮೂವತ್ತಾರು ಸಾವಿರ ಕೋಟಿ. ಹೆಣ್ಮಕ್ಳು ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕೋ ಫ್ರೀಯಾಗಿ ಓಡಾಡ್ಬೋದು. ಆ ಏರ್ ಕಂಡೀಷನ್ ಬಸ್ ಒಂದು ಬಿಟ್ಟರೆ ಎಕ್ಸ್ಪ್ರೆಸ್ ಬಸ್ಸಿಂದ ಹಿಡಿದು ಎಲ್ಲ ಬಸ್ಗಳಲ್ಲಿ ಫ್ರೀ ಓಡಾಡ್ಬೋದು. ಮತ್ತು ಡಿಗ್ರಿ ಓದೋರಿಗೆ, ಡಿಪ್ಲೊಮಾ ಓದೋರಿಗೆ ಒಂದೂವರೆ ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ. ಒಂದು ವರ್ಷಕ್ಕೆ ಸುಮಾರು ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಐದು ಯೋಜನೆಗಳಿಗೆ ಇಟ್ಟಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ. ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬಹಳಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ. ನೂರ ಮೂವತ್ತಾರು ಸೀಟು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಗೆಲ್ಸ್ಕೊಟ್ರಿ, ನೀವು ಗೆಲ್ಸ್ಕೊಟ್ರಿ. ಇವತ್ತು ನಾವು ಯೋಜನೆಗಳನ್ನ ಕೊಡ್ತೀನಿ ಅಂತಾನೆ ಜನಗಳ ನಂಬಿ ಕಾಂಗ್ರೆಸ್ ಪಕ್ಷ ಹೇಳಿದ್ನೇ ಮಾಡೋದು, ಮಾಡೋದನ್ನೇ ಹೇಳೋದು ಅಂತ ಹೇಳಿ ನೂರ ಮೂವತ್ತಾರು ಸೀಟುಗಳನ್ನ ನಾವು ಕೊಟ್ಟಂತ ಆಶ್ವಾಸನೆಯಿಂದ ಗೆಲ್ಸ್ಕೊಟ್ಟಿದ್ದು. ಆ ನೂರ ಮೂವತ್ತಾರು ಸೀಟ್ ಕೊಟ್ಟಂತ ಜನ ಆಶ್ವಾಸನೆ ಕೊಟ್ಟಿದ್ದೇ ನಮ್ಗೆ ಓಟಾಗಿ ಕನ್ವರ್ಟ್ ಮಾಡಿರ್ಬೇಕಾದ್ರೆ ಆ ಐದು ಆಶ್ವಾಸನೆಗಳನ್ನ ಈಡೇರಿಸಿ ಜನಗಳಿಗೆ ತಲುಪಿಸುವಂತ ಕೆಲಸ ಮಾಡಿದ್ವಿ. ಈಗ ವೋಟ್ ರೇಷಿಯೋ ಎಷ್ಟು ಜಾಸ್ತಿ ಆಗ್ಬೇಕು ನೀವೇ ಯೋಚನೆ ಮಾಡ್ಬೇಕು. ಅದೆಲ್ಲ ಈಗ ಬೆನಿಫಿಟ್ಟು ಫಸ್ಟು ನಮ್ಮ ಎಂ ಪಿ ಎಲೆಕ್ಷನ್ಗೆ ಹೋಗ್ಬೇಕು. ರಾಜೀವ್ ಗೌಡ್ರ ಹತ್ತು ತಿಂಗಳಿಂದ ಮಾಡಿದಂಥ ಕೆಲಸ ವೋಟ್ ಡೈವರ್ಟ್ ಆಗಿಲ್ಲ. ಫಸ್ಟ್ ಫಲಾನುಭವಿ ನೀವೇ ಅನಿಸ್ತದೆ. ಅದರಲ್ಲಿ ಎಮ್ ಎಲ್ ಎಗಳಿಗೂ ಸಿಕ್ಕಿಲ್ಲ, ಕಾರ್ಪೊರೇಟರ್ಗಳಿಗೂ ಸಿಕ್ಕಿಲ್ಲ ನಾವು ಮಾಡಿದಂಥ ಯೋಜನೆಗಳ ಪ್ರಯೋಜನ. ಅದು ಫಸ್ಟ್ ಬೆನಿಫಿಷರೀಸು ನಮ್ಮ ಇಪ್ಪತ್ತೆಂಟು ಜನ ಎಂ ಪಿಸು ಅಂತ ನನ್ನ ಭಾವನೆ. ಆದ್ರಿಂದ ಮುಂದಿನ ದಿವಸಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ ಇದೇ ಥರ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, ರಾಜೀವ್ ಗೌಡ್ರ ಮೇಲೆ ಇರಲಿ. ರಾಜೀವ್ ಗೌಡ್ರ ಮೇಲೆ ವಿಶ್ವಾಸ ಇಡೋದು. ಅತ್ಯಂತ ಸುಶಿಕ್ಷಿತ ಕುಟುಂಬದಿಂದ ಬಂದವರು, ಹಳ್ಳಿ ಕುಟುಂಬದಿಂದ ಬಂದವರು, ಕೃಷಿ ಕುಟುಂಬದಿಂದ ಬಂದವರು ಸುಳ್ಳು ಹೇಳಲ್ಲ. ಈ ಎಲ್ಲ ಹಿನ್ನೆಲೆಯಿಂದ ಬರ್ತಾರಲ್ಲ ಇವ್ರು ಯಾರು ಸುಳ್ಳು ಹೇಳಲ್ಲ, ಮೋಸ ಮಾಡಲ್ಲ. ಜನಗಳಿಗಾಗಿ, ಜನಗಳಿಗೋಸ್ಕರ ಕೆಲಸ ಮಾಡುವಂಥ ಛಾತಿ, ಆ ಉದ್ದೇಶ ಇಟ್ಕೊಂಡೇ ರಾಜೀವ್ ಗೌಡರು ರಾಜಕಾರಣಕ್ಕೆ ಬಂದಿರೋದು. ಅದನ್ನು ಗುರುತಿಸಿನೇ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಟಿಕೆಟನ್ನು ಕೊಟ್ಟಿರೋದು. ಈ ಜವಾಬ್ದಾರಿಯನ್ನು ನಾವು ನೀವು ಎಲ್ಲ ಒಟ್ಟಿಗೆ ತಗೊಂಡು ರಾಜೀವ್ ಗೌಡ್ರನ್ನ ಲೋಕಸಭೆಗೆ ಕಳಿಸಿ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಮಾದರಿ ಕ್ಷೇತ್ರ ಮಾಡಬೇಕು. ರಾಜೀವ್ ಗೌಡ್ರೆ ರ ಮಾದರಿ ಕ್ಷೇತ್ರ ಆಗಬೇಕು.
ಅದಕ್ಕೆಲ್ಲ ನಮ್ಮ ಸಹಕಾರ ನಿಮ್ಗಿರ್ತದೆ, ದೇವರ ಆಶೀರ್ವಾದ ಸಹ ನಿಮ್ಮ ಜೊತೆ ಇರ್ತದೆ. ಕೆಟ್ಟ ಜನಕ್ಕೆ ಯಾವತ್ತು ಕೆಟ್ಟದೇ ಆಗೋದು, ಒಳ್ಳೆಯವರಿಗೆ ಒಳ್ಳೇದೇ ಆಗೋದು. ನೀವು ಒಳ್ಳೆಯವರು, ನಿಮ್ಮ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ನನ್ನ ಕಾಂಗ್ರೆಸ್ನ ಬಂಧುಗಳಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನ ತಿಳಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.